ಇವ್ರೇನಾಗ್ಬೇಕು ನಿಮ್ಗೆ?
ಇವರು ನಮಗೆ ಅಜ್ಜಿ, ಅವರು ಚಿಕ್ಕಮ್ಮ, ಅವರು ನಮ್ಮ ಅಳಿಯ.
ಅಜ್ಜಿ. ಅವರು ಇವರು
ನಾವೆಲ್ಲ ಬಂದ್ವಲ್ಲ.
ಅಲ್ಲ ಯಜಮಾನ್ರಿ, ಈಗ ಅವ್ರು ಏನಕ್ಕೆ ಕರ್ಕೊಂಡ್ ಬಂದವ್ರು ಗೊತ್ತಾ ನಿಮ್ಮನ್ನ? ಕೊಡಿ ಇಲ್ಲಿ ಸ್ಟೇಷನ್ ಇಂದ ಲೆಟರ್ ಮಾಡಿಸ್ಕೊಂಡು ಆಶ್ರಮಕ್ಕೆ ಬಿಡಕ್ ಬಂದವ್ರೆ.
ಹ್ಞೂ ಹ್ಞೂ ಹೌದು, ಅವನು ಕಟ್ಟಿರೋದು ಇದು. ಹೌದು, ನೀನು ಕಟ್ಟಿರೋದಲ್ಲ. ನಾನು
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಏನು ಇಷ್ಟೊತ್ತಲ್ಲಿ ಲೈವ್ ಅಂತ ಯೋಚನೆ ಮಾಡ್ತಿರ್ತೀರಾ? ಖಂಡಿತವಾಗ್ಲೂ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಸೊ ನೋಡೋಣ ಯಾರು ಬಂದಿದ್ದಾರೆ ಏನು ಅಂತ. ವಿಶೇಷವಾಗಿ ತುಂಬಾ ದೂರದಿಂದ ಬಂದಿದಾರಂತೆ, ಯಾಕಾಗಿ ಬಂದಿದ್ದಾರೆ, ಏನು ವಿಷಯ ಅಂತ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ದಯವಿಟ್ಟು ಬನ್ನಿ ಸರ್. ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿ ಚೆನ್ನಾಗಿ. ಬನ್ನಿ ಸರ್, ಬನ್ನಿ. ಯಾವ ಊರಿಂದ ಬರ್ತಾ ಇದ್ದೀರಾ? ನಮಸ್ಕಾರ. ಯಾರವರು? ನಮಸ್ಕಾರ, ಏನ್ ಹೆಸರು ತಮ್ಮದು?
ಹೇಮಣ್ಣ, ಹೇಮಣ್ಣ.
ಹಾ, ಹೇಮಣ್ಣ.
ಹ್ಞೂ,
ಬ್ಯೂಟಿಫುಲ್ ಆಗಿದ್ದೀರಾ ನೋಡಕ್ಕೆ.
ಬ್ಯೂಟಿಫುಲ್ ಅದ. ಅಂತ ಬ್ಯೂಟಿಫುಲ್ ತಂದೆ ಸಿಕ್ಕವರೆಲ್ಲ, ಅದಕ್ಕೆ ಬ್ಯೂಟಿಫುಲ್ ಆಗೋದು.
ಹಾ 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 ಹಾ
ಸುಮ್ಮನೆ ಆಗಲ್ಲ ಎಲ್ಲರೂ.
ಹಾ ಹಾ ಹಾ
ಅಂಥವ್ನು ಸಿಕ್ಕಾಗ ಅಂಥವನು ಆಗೋದು.
ಹಾ ಹಾ ಹಾ. ಏನ್ ಹೆಸರು? ಹೇಮಣ್ಣ.
ಹೇಮಣ್ಣ.
ಹಾ, ಯಾವ ಊರು ನಿಮ್ದು? ನಿಧಾನ ನಿಧಾನ ನಿಧಾನ.
ನಮ್ಮದು ಬರಗೂರು,
ಯಾವುದು?
ಬರಗೂರು ಬರಗೂರು.
ಬರಗೂರು, ಬರಗೂರು ಜಿಲ್ಲಾ ತಾಲೂಕು, ಬರಗೂರು ರಾಮಚಂದ್ರಪ್ಪ.
ಬರ್ಗೂರು. ಬರ್ಗೂರು. ಹಾ ಹಾ ಹಾ, ಅವ್ರೂರಾ?
ಹ್ಞೂ ಹ್ಞೂ
ಬನ್ನಿ ಹೋಯ್ತಾ ಮಾತಾಡೋಣ. ನಿಂತ್ಕೊಂಡ್ರೆ ಜಾಸ್ತಿ ಕಾಲ್ ನೋಯ್ತದ ಆಮೇಲೆ. ಬನ್ನಿ. ಚೆನ್ನಾಗಿದ್ದೀರಮ್ಮ? ನಮಸ್ಕಾರ.
ಹ್ಞೂ.
ಚಪ್ಪಲಿ ಇಲ್ಲೇ ಬಿಟ್ಬಿಡಿ. ಗೊತ್ತಾ ಇವ್ರು ಯಾರು ಅಂತ?
ಇಲ್ಲ ಅಣ್ಣ, ಇಲ್ಲ, ಈಗ ಬಂದಿದ್ದೀವಿ.
ಗೊತ್ತಿಲ್ವಾ? ಈಗ ಬಂದಿದ್ದೀರಾ? ಕರೆಕ್ಟ್.
ಹೌದಣ್ಣ.
ಯಾರು ನೋಡಿದ್ರ? ಗೊತ್ತಿರೋರಾ?
ಇಲ್ಲ.
ನೋಡಿ ಪಾಪ ಮಗನ್ ತರವನೇ ಮಾತಾಡ್ಸಿ.
ತಮ್ಮ ಹೆಸರು ಏನಣ್ಣ? ತಮ್ಮ ಹೆಸರು?
ಗಜ ಗಜ
ಹಾಂ, ಗಜ. ಹೌದಾ? ಹ್ಞೂ
ಎಷ್ಟು ಗಜ ಕೇಳಿ.
ಹ್ಞೂ. ಇಲ್ಲಿ ಸಾಕು.
ಹಾ ಬನ್ನಿ. ಅವ್ರು ಯಾರಂತ ಗೊತ್ತಾ?
ಯಾರು?
ಎದುರುಗಡೆ.
ಸೂರ್ಯದೇವನ ಮಗ
ಹಾ ಶಬಾಷ್.
ಛಾಯಾದೇವ.
ಹಾ,
ಸೂರ್ಯದೇವನ ಮಗ ಛಾಯಾದೇವ.
ಕಾಳಿದೇವ ಅಲ್ಲ, ಶನಿದೇವ.
ಛಾಯಾದೇವರೇ, ಛಾಯಾದೇವರೇ ಶನಿದೇವ.
ಹಂಗ? ಓಕೆ, ಆ ತರ ಹೇಳ್ತಾ ಇದ್ದೀರಾ ನೀವು.
ಹ್ಞೂ,
ಆಯ್ತು, ಕೂತ್ಕೊಳ್ಳಿ. ಟೊಪ್ಪಿ ತೆಗೀರಿ ನಿಮ್ದು.
ತೆಗಿತೀನಿ ಬರ್ರಿ.
ಹಾ ಸೂಪರ್. ಅಮ್ಮ ಕೂತ್ಕೊಳ್ಳಿ.
ಏನ್ ಹೆಸರು ಅಂದ್ರಿ?
ಹೇಮಣ್ಣ.
ಹೇಮಣ್ಣ ಅಂತ. ಬನ್ನಿ ಅಣ್ಣ, ಕೂತ್ಕೊಳ್ರಿ. ಹೆಂಡತಿ ಮಕ್ಳು ಎಲ್ಲಿದೆ ತಮ್ಗೆ?
ಎಲ್ಲ ಅವರೇ.
ಎಲ್ಲಿ?
ಎಲ್ಲ ಈಗ ಇಲ್ಲೇ ಇರೋರೆ, ಇಲ್ಲೇ.
ಹಾ,
ದೂರಕ್ಕೇನು ಹೋಗಿಲ್ಲ, ಇಲ್ಲೇ ಇರೋರೆ. ಗುರುತಿಸ್ಬೇಕು ಅದು.
ಆಶ್ರಮದಲ್ಲಿರೋರೆಲ್ಲ ಯಾರು ಹಂಗಾದ್ರೆ? ಆಶ್ರಮದಲ್ಲಿ ತುಂಬಾ ಎಲ್ಲ ಇಲ್ಲೇ ಇದಾರೆ ಅಂತ ಹೇಳ್ತಾ ಇದ್ರ.
ತಂದೆ ತಾಯಿ ಮಕ್ಕಳು ಎಲ್ಲ ಅವರು ಇಲ್ಲೇ ಇರೋರೆ.
ನಾನು ಓ ಆಯ್ತು, ಕತೆ ಮುಗೀತು.
ನೀನು ತಮ್ಮ.
ಅದೇ ಒಟ್ನಲ್ಲಿ ನಾವೆಲ್ಲರೂ ಸಂಬಂಧಿಕರೇ ಕರ್ನಾಟಕದಲ್ಲಿ ಇರೋರೆಲ್ಲ.
ಹೌದಲ್ಲ, ನಾವೆಲ್ಲ ತಮ್ಮ. ಇದು ಒಬ್ಬ ತಂದೆ ಮಕ್ಕಳು ನಾವೆಲ್ಲರೂ.
ಓ ಕರೆಕ್ಟ್, ಅರ್ಥ ಇದೆ ನಿಮ್ಮ ಮಾತಲ್ಲಿ, ನಿಮ್ಮ ಮಾತಲ್ಲಿ ಸಾವಿರ ಅರ್ಥ ಇದೆ.
ಸಾವಿರ ಇದೆ, ಈ ಮೊಬೈಲು ಎಲ್ಲ ಇದೆ.
ಕರ್ನಾಟಕದಲ್ಲ, ಈ ಭೂಮಂಡದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಒಬ್ಬ ತಂದೆ ತಾಯಿ ಮಗನೇ, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್ ಒಬ್ಬ ಹಾ ಹೌದು
ಅಂದ್ರೆ ಭಗವಂತನ ಸೃಷ್ಟಿಯಿಂದನೇ ನಾವಾಗಿರೋದು, ಅವನ ಮಕ್ಕಳು ನಾವೆಲ್ಲ ಅಂತ.
ಹೌದು, ಅವರೆಲ್ಲ ನಾವೆಲ್ಲ ಅವ್ರ ಮಕ್ಕಳು. ಅದೇ ನಾವು ಇಲ್ಲೇ ಇದ್ದೀವಿ ಅಂತ ಅದಕ್ಕೆ ಹೇಳಿದ್ದು ಒಂದೇ ಮಾತು. ಎಲ್ಲ ಇಲ್ಲೇ ಇದ್ದೀವಿ.
ಅದಕ್ಕೆ ಅಧಿಪತಿ ಇವರೇ.
ಹ್ಞೂ, ಅಧಿಪತಿ ಅವರು.
ಸೊ ಎಲ್ಲಿದ್ರು ಅಮ್ಮ ಇವರು ಇಷ್ಟ ದಿನ?
ಬರ್ಗೂರಲ್ಲಿದ್ರು ಅವರು.
ಏನ್ ಮಾಡ್ತಾ ಇದ್ರು?
ಹಂಗೆ ಓಂ ಶಾಂತಿನಾಗಿದ್ರು. ಅಲ್ಲಿ ಯಾರು ಇಲ್ಲದಕ್ಕೆ ಇವ್ರನ್ನ ಕರ್ಕೊಂಡು ಬಂದ್ರು.
ಹ್ಮ್
ನಮಗೆ ಇವ್ರದ್ದು ಅಲ್ಲೇ ಪಕ್ಕದಾಗಿದ್ದಾರೆ ಇವರು, ರಂಗಾಪುರ ಅಂತೇಳಿ.
ಹ್ಮ್ ಹ್ಮ್
ಹಿಂಗೆ ಬಂದಿದ್ದಾರೆ ಇಲ್ಲೇ ಕೆಲಸದ ಮೇಲೆ ಹಿಂಗೆ ಬಂದವರು ಇಲ್ಲಿಗೆ.
ಹೌದು.
ಹೌದು,
ಯಾಕೆ ಬಂದ್ರೆ ಆಶ್ರಮಕ್ಕೆ? ಅಲ್ಲೇ ಇರ್ಬೋದಿತ್ತಲ್ಲ.
ಅಲ್ಲಿ ಯಾರು ಇಲ್ವಲ್ಲ, ನನ್ನ ಸಾಕರ್ ಯಾರು ಇಲ್ಲ ಅಲ್ಲಿ.
ಹಾ ಹಾ, ನೀವೇ ಇನ್ನೊಬ್ರು ಸಾಕೋ ತರ ಇದೀರಾ.
ಹ್ಮ್ ಇಲ್ಲ ಅಂದ್ರೆ ಮಾತಿನಿಂದ ಸಾಕಕ್ಕಾಗಲ್ಲ,
ಮಾತಿಂದ ಸಾಕಕ್ಕಲ್ಲ, ಕರೆಕ್ಟ್ ಪಾಯಿಂಟ್ ಇದು.
ಮಾತಿನಿಂದ ಸಾಕಕ್ಕಾಗಲ್ಲ, ಗುಣಗಳಿಂದ ಸಾಕ್ಬೋದು.
ನೋಡಿ, ಇವ್ರು ಹೇಳಿದಂತ ಒಂದು ಮಾತು ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಎಲ್ಲೋ ಕೂತ್ಕೊಂಡು ಕಮೆಂಟ್ ಹಾಕಿ, ಎಲ್ಲೋ ಕೂತ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡ್ತಾರಲ್ಲ, ಅವ್ರಿಗೆ ತಗೊಂಡು ಹೊಡೆದಂಗೆ ಹೇಳೋರೆ. ಬರೀ ಮಾತಿಂದ ಇನ್ನೊಬ್ಬರನ್ನ ಸಾಕಕ್ಕಾಗಲ್ಲ, ಗುಣದಿಂದ ಸಾಕ್ಬೋದು, ಒಳ್ಳೆ ವ್ಯಕ್ತಿತ್ವದಿಂದ, ಒಳ್ಳೆ ಮನಸ್ಸಿಂದ ಇನ್ನೊಬ್ಬರನ್ನ ಸಾಕ್ಬೋದು ಅಂತ ಹೇಳ್ತಿದ್ದಾರೆ. ಅದ್ಭುತವಾದಂತ ಮಾತು ಅವ್ರು ಹೇಳಿದ್ದು. ಯಜಮಾನ್ರೆ, ಇವಾಗ ನಮ್ಮ ಆಶ್ರಮಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ.
ಹೌದು
ಇವಾಗ ತಾವ್ ಇಲ್ಲಿರ್ಬೇಕಾಗತ್ತೆ, ಆಯ್ತಾ?
ಹೌದು
ಪೊಲೀಸ್ ಸ್ಟೇಷನ್ ಲೆಟರ್ ಎಲ್ಲ ಮಾಡಿದ್ದಾರೆ, ಆಯ್ತಾ?
ಹೌದು ಹೌದು
ಲಾಸ್ಟ್ ಟೈಮ್ ಕೂಡ ಒಂದ್ ಅಜ್ಜಿನ್ ಕರ್ಕೊಂಡ್ ಬಂದಿದ್ರಿ, ಕರೆಕ್ಟ್ ಆಯ್ತಮ್ಮ?
ಹೌದು.
ಹೌದು.
ಇಲ್ಲಿ ಅವ್ರ ಪಾಪ ಕಾಲ್ವಾದ್ರು, ಅಂದ್ರೆ ತೀರೋದ್ರು. ಅವಾಗ ನಿಮ್ಗೆ ಫೋನ್ ಮಾಡಿ ಕೂಡ ತಿಳಿಸಿದ್ರೆ ತಾವ್ಯಾರು ಬರಕ್ಕಾಗ್ಲಿಲ್ಲ, ಅದ್ರ ಕಾರ್ಯ ಕೂಡ ನಾನೇ ಮಾಡ್ಕೊಟ್ಟಿದ್ದೆ.
ಮಾಡಿ.
ಸೊ ಇವಾಗ ಇವ್ರನ್ನ ಕರ್ಕೊಂಡ್ ಬಂದಿದ್ದೀರಾ, ಇವ್ರು ವಾರಸ್ದಾರ್ ಯಾರು ಇಲ್ವಾ?
ಯಾರು ಇಲ್ಲ.
ಅಲ್ಲ, ನೀವ್ ಹೇಳದೆ ನಾನ್ ನಂಬಬೇಕು, ಬೇರೆ ಯಾರು?
ಇಲ್ಲ ಇಲ್ಲ, ಯಾರು ಇಲ್ಲ ಸ್ವಾಮಿ.
ಇಲ್ಲ ಸ್ವಾಮಿ, ನಾನು
ಹಾ
ಆ ಸ್ವಾಮಿ ಎದುರಿ ಕುಂತಿದೀವಿ, ತಪ್ಪು ಹೇಳ್ಬಾರ್ದು.
ಫಸ್ಟಿಗೆ ಏನೇನು ಹೇಳಿದ್ದೀನಿ, ಯಾರು ಇಲ್ಲಿ ಕೇಳಬೇಕಾದ್ದು ಇಲ್ಲ. ಯಾಕಪ್ಪ ನೀ, ನಾವು ಯಾರು ಇಲ್ಲ ಹೊತ್ತಿಗೆ ಇಲ್ಲಿ ಬರೋದು.
ಹ್ಮ್
ಯಾರೇ ಬಂದ್ರು ಯಾರು ಇಲ್ಲ ಹೊತ್ತಿಗೆ ಅವನು ಇದ್ದಾನೆ ಅಂತೇಳಿ ಇಲ್ಲಿ ಬಂದಿರೋದು, ಇಲ್ಲಿ ಬಂದಿರೋದು ನಿನ್ನೂ ಸೇರಿ.
ಭಗವಂತ ಇದ್ದಾನೆ ಅಂತ ಇಲ್ಲಿ ಬಂದಿರೋದು. ಹೌದು ಹೌದು, ನಾನು ಕೂಡ ಹೌದು, ನಿಜ. ಈಗ ಇವ್ರು ಇಲ್ಲಿ ಬಿಟ್ಟು ಹೋಗ್ತಾ ಇದಾರೆ ಯಜಮಾನ್ರೆ, ನಾಳೆ ನೀವು ಹೋಯ್ತೀವಿ ಅಂದ್ರು ನಾವು ಕಳ್ಸಕ್ಕಾಗಲ್ಲ, ಇರೋದ್ ಹೇಳ್ಬಿಡ್ತೀನಿ.
ಹೌದು ಹೌದು ಹೌದು.
ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಲೆಟರ್ ಆಗಿರುತ್ತೆ, ನಾಳೆ ಅವ್ರನ್ನ ಕರ್ಸಿ ಅಂದ್ರು ನಾವು ಕರ್ಸಕ್ಕಾಗಲ್ಲ, ಹೋಗ್ತೀನಿ ಅಂದ್ರು ಕಳ್ಸಕ್ಕಾಗಲ್ಲ. ಅದಕ್ಕೆ ಕೇಳ್ತಾ ಇರೋದು.
ಹ್ಞೂ,
ಖುಷಿನ ನಿಮ್ಗೆ ಆಶ್ರಮದಲ್ಲಿ ಇರಕ್ಕೆ?
ಖುಷಿಯವನ
ಯಾಕಂದ್ರೆ ಇಷ್ಟು ದಿನ ನೀವು ಫ್ರೀ ಆಗಿ ಅಕ್ಕಿ ತರ ಹಾರಾಡ್ಕೊಂಡಿದ್ರಿ, ಈಗ ಸಡನ್ ಆಗಿ ಒಂದ್ ಆಶ್ರಮದಲ್ಲಿ ಬಂದು ಒಂದ್ ನಾಲ್ಕು ಗೋಡೆ ಮಧ್ಯದಲ್ಲಿ ಇರ್ಬೇಕು ಅಂದ್ರೆ ಕಷ್ಟ ಆಗಲ್ವಾ?
ನೋಡಿ, ಒಂದು ಅಕ್ಷಿ ಪಕ್ಷಿ ಸಮೇತ ಗೂಡು ಕಟ್ಕೊಂತೆ.
ಹೌದು, ಜೀವನ.
ಯಾಕೆ ಹೇಳಿ? ಸೇಫ್ಟಿಯಾಗಿರಾಕೆ.
ಹೌದು.
ಹಂಗೆ ಭಗವಂತ ನಮಗಾಗಿ ಒಂದು ಗೂಡು ಕಟ್ಟಿ ಕಳಿಸಿದ್ದಾನೆ.
ಅಬ್ಬಬ್ಬಾ, ವಾ. ಹಾ, ಹೌದು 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 ಹೌದು.
ಅವನು ಕಟ್ಟಿರೋದು ಇದು, ನೀನು ಕಟ್ಟಿರೋದಲ್ಲ, ನಾನು ಕಟ್ಟಿರೋದಲ್ಲ. ಅವನು ಕಟ್ಟಿ ಕಳಿಸಿ ಅವನ ಮ್ಯಾಕೆ ಏನಕ್ಕೆ ಬಿಡಬೇಕು, ಗೂಡ್ನಾಗೆ ಬಿಟ್ಟ ಇದ್ದಾನೆ.
ಹಾ,
ಕಣ್ಣಂಗೆ
ಅವನಿಗೆ ಗೊತ್ತಲ್ಲ.
ಕೊನೆಗಾಲದಲ್ಲಿ ನಿಮ್ಗೆಲ್ಲೂ ಆಸರೆ ಇಲ್ಲ ಅಂದಾಗ ನನ್ ಗೂಡಕ್ ಬಾ ಅಂತ ಕರೆದವನೆ.
ಹೌದು,
ಕರ್ತವನು
ಹಾ, ಅದ್ಭುತ ಅದ್ಭುತ ಸರ್.
ಮಾತಿನಲ್ಲಿ ಎಷ್ಟು ಅರ್ಥ ಐತೆ.
ಏನ್ ಓದಿದ್ದೀರಾ ಸರ್ ತಾವು? ಏನ್ ಓದಿದ್ದೀರಾ?
ನಾವು ಓದಿರೋದು SLC ಅಷ್ಟೇ, ಕೆಲಸ ಏನೂ ಇಲ್ಲ.
SLC. ಏನ್ ಕೆಲಸ ಮಾಡ್ತಿದ್ರಿ? ಏನೂ ಇಲ್ಲ, ಹಿಂಗೆ ಮಾತಾಡೋದು.
ಮಾತಾಡೋದಲ್ಲ, ಜ್ಞಾನೋದಯ ಆಗಿದೆ.
ಜ್ಞಾನೋದಯ ಆಗಿದೆ.
ಜ್ಞಾನ ಮೇಲು.
ಓಕೆ.
ಒಬ್ಬ ನಾವೇನು ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ವಿಷ್ಣು ಶಂಕರ ಅಂತ ಏನು ಹೇಳ್ತೀವಿ, ಅದರಲ್ಲೇ ಬ್ರಹ್ಮ ಒಬ್ರು, ಶಂಕರ ಒಬ್ರು, ವಿಷ್ಣು ಒಬ್ರು.
ಹ್ಮ್ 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 ಹ್ಮ್
ಬ್ರಹ್ಮ ಸೋ ವಿಷ್ಣು. ಯಾಕೆಂದರೆ ವಿಷ್ಣುವಿನ ನಾಭಿಯಿಂದ ಕಮಲ ಹೂವು ಬಂತು, ಕಮಲದಲ್ಲಿ ಬ್ರಹ್ಮ ಬಂದ ಅಂತೇಳಿ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಚಿತ್ರ ನೋಡಿದ್ದೀರಲ್ಲ ನನ್ನ?
ಅಲ್ಲ, ನನಗೆ ಅಷ್ಟು ಗೊತ್ತಿಲ್ಲ, ನಾನು ಸ್ವಲ್ಪ ಅಷ್ಟು ತಿಳುವಳಿಕೆ ಇಲ್ಲ ನನಗೆ. ಬಟ್ ನಿಮ್ಮಿಂದ ತಿಳ್ಕೊಳ್ಳೋ ತುಂಬಾ ವಿಚಾರಗಳಿದೆ.
ಇದೆ ರಿಯಲ್ ಇದು.
ಹಾ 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 ಹಾ
ಬ್ರಹ್ಮ ಸೋ ಬ್ರಹ್ಮನ ಅವನೇನು ಬ್ರಹ್ಮ ವಿಷ್ಣುವಿನ ನಾಭಿಯಿಂದ ಬಂದ, ತಿರ್ಗಾ ಅವನೇ ಬ್ರಹ್ಮನೇ, ತಿರ್ಗಾ ವಿಷ್ಣು ಆಗ್ತದೆ.
ಹಾ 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 ಹಾ.
ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ.
ಸರ್, ಇವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅವರು ಸ್ವಲ್ಪ
ಇಲ್ಲ, ಅವರು ಅಷ್ಟೊಂದು ಇಳ್ಕೊಂಡಿಲ್ಲ ಅವರು ಅದಕ್ಕೆ. ಇಲ್ಲ,
ಅನಾಥನಾಗಿ ನಾನು ಮನೆ ಮನೆಗೆ ಇಟ್ಕೊಂಡು ತಿಂದು ಹೊರಗಡೆ ಬಸ್ ಸ್ಟಾಪಲ್ಲೂ ಮತ್ತೊಬ್ಬರ ತಗೋ ಇದ್ದಾಗ ನನಗೆ ಊರಿನ ಜನ ಫೋನ್ ಮಾಡಿದ್ರು, ಏನಪ್ಪ ಯಪ್ಪನ್ಗೆಲ್ಲಾದರೂ ಸೇರಿಸ್ಲಿಕ್ಕೆ ಒಂದು ವ್ಯವಸ್ಥೆನಾದರೂ ಇದ್ದರೆ ಮಾಡಿ ಅಂತ.
ನಾನು ಹೇಳ್ತೀನಲ್ಲ ಓಪನ್ ಆಗಿ. ಅವರು
ಹಾ,
ಆಮೇಲೆ ಈತ ಕೂಡ ಸುಮಾರು ಸಾರಿನ ಆ ಊರ್ನಾಗ ಎಲ್ಲಾರ್ತಗೂ ಹೇಳ್ಕೊಂಡಿದ್ದ, ನನಗಿಲ್ಲಿ ಯಾರು ಆಶ್ರಯ ಇಲ್ಲ, ಬೆಳಗ್ಗೆ ತಿಂದೆ ರಾತ್ರಿಗಿಲ್ಲ, ರಾತ್ರಿ ತಿಂದೆ ಬೆಳಗ್ಗೆ ಇಲ್ಲ, ಆಮೇಲೆ ಎಲ್ಲಿ ಸಿಗುತ್ತೋ ಅಲ್ಲೇ ಮಲ್ಕೊಳ್ತಿದ್ದ. ನಾನು ವಾಸ ಶಿರಾನಲ್ಲಿದ್ದೆ. ನಾನು ಸಣ್ಣ ಹುಡುಗನಲ್ಲಿ ಮುಂಚೆ ಇಲ್ಲಿ ಒಂದು 15 ವರ್ಷದಿಂದ ಬರಗೂರೆ ನನ್ನ ನೇಟಿವ್. ಅದು
ಈಗ ಇವ್ರಿಗೂ ಖಂಡಿತವಾಗ್ಲೂ ವಾರಸ್ದಾರ ಯಾರು ಇಲ್ಲ.
ಖಂಡಿತವಾಗಿ ಯಾರಿಲ್ಲ
ಆಯ್ತು, ನಾನು ಆಶ್ರಯ ಕೊಡ್ತೀನಿ ಖಂಡಿತವಾಗ್ಲೂ. ಕೊನೆಗಾಲದಲ್ಲಿ ಕೈ ಹಿಡಿಯೋದಕ್ಕೆ.
ಅದೇ ನಾವು ಬಿಟ್ಟೋಗಿದ್ದು ವಿಡಿಯೋಕ್ಕೆಲ್ಲ ಬಂತಲ್ಲ, ಅದನ್ನ ನೋಡಿ ಅವರು ನಾವು ಬಹಳ.
ಹಾ ಹಾ ಹಾ
ಇಲ್ಲ. ನನಗೆ ಮತ್ತೆ ಫೋನ್ ಮಾಡಿದಾಗ ಪಾಪ ಮೇಡಮ್ ಮಾತಾಡಿದರು 2-3 ಸಾರಿ, ನೀವು ಯಾವಾಗಲೂ ಮಾತಾಡಿಲ್ಲ.
ಹಾ ಹಾ ಹಾ
ಆಮೇಲೆ ಗೊತ್ತಾಯಿತು ನನಗೆ ತಮ್ಮ ಧರ್ಮಪತ್ನಿಯವರು ಅಂತ. ನಾನು ಮೊದಲಿಗೆ ಅವ್ರಿಗೆ ನಮಸ್ಕಾರ ಹೇಳ್ತೀನಿ.
ಲೌಕಿಕದಲ್ಲಿ ಹೇಳ್ತಾರೆ
ಯಾಕೆಂದರೆ ತಮ್ಮ
ಹಾ.
ಜನಾರ್ದನ ಸೇವೆಯೇ.
ಶ್ರಮ ಏನಾದರೂ ಆಗ್ತದೆ ಅಂದರೆ ಆ ಮಾತಾಯಿ ಕರುಣೆ ಇರೋದ್ರಿಂದ ಆಗ್ತದೆ ಅಂತ ನಾನು ಪರಮಾತ್ಮ ಶನಿದೇವ್ರನ್ನ ನಂಬ್ಕೊಂಡಿದ್ದೀನಿ.
Thank you sir, thank you sir. ಭಾಳ ಭಾಳ ಆಫ್ ಮಾಡಪ್ಪ.
ನಮಸ್ಕಾರ ಹೇಳ್ತೀನಿ, ಧನ್ಯವಾದಗಳನ್ನ ಹೇಳ್ತೀನಿ.
ಭಾಳ ಧನ್ಯವಾದ ಸರ್. ಹಾಗೆ ಯಜಮಾನ್ರೆ ನೋಡಿ, ಒಳ್ಳೆ ಪುಣ್ಯಾತ್ಮರ ಕೈಲಿ ಸಿಕ್ಕಿದ್ದೀರ ತಾವು ಅಲ್ವಾ?
ಹೌದು ಹೌದು ಹೌದು
ಹಂಗಾಗಿ ಇವರು ನಿಮ್ಮನ್ನ ಸೇಫ್ಟಿಯಾಗಿ ಇಲ್ಲಿ ಕರ್ಕೊಂಡ್ ಬಂದವ್ರೆ.
ಹೌದು
ಒಂದು ನಾನು ಹೇಳ್ಬಿಡ್ತೀನಿ ನಿಮ್ಗೆ, ಇಲ್ಲಿ ಊಟಕ್ಕೆ ಕೊರತೆ ಇರಲ್ಲ, ತಿಂಡಿ ಕೊರತೆ ಇರಲ್ಲ, ಮಲ್ಕೊಳಕ್ ಕೊರತೆ ಇರಲ್ಲ, ಹಾಕೊಳ್ಳೋ ಬಟ್ಟೆಗೆ ಕೊರತೆ ಇರಲ್ಲ.
ಹ್ಞೂ ಹ್ಞೂ
ನೆಮ್ಮದಿನ ಮಾತ್ರ ನೀವೇ ತಗೋಬೇಕು. ಅದು ನನ್ನ ಕೈಲಿ ಕೊಡೋ ಶಕ್ತಿ ಇಲ್ಲ. ಬಂದು ಪ್ರತಿಯೊಬ್ಬರಿಗೂ ನಾನು ಅದನ್ನೇ ಹೇಳೋದು, ನೆಮ್ಮದಿ ಅನ್ನೋದಿರುತ್ತಲ್ಲ ಅದನ್ನ ನಾವು ಕೊಡಕ್ಕಾಗಲ್ಲ, ನಾವು ಕೊಡ್ಸೋಕ್ಕೂ ಆಗಲ್ಲ.
ಹ್ಞೂ ಹೌದು
ಅದನ್ನ ಮಾತ್ರ ನೀವೇ ತಗೊಂಡು ಶಾಂತಿ ರೀತಿಯಲ್ಲಿ ಇಲ್ಲಿರ್ತಕ್ಕಂಥವ್ರು ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ನಗ್ನಗ್ತಾ ಭಗವಂತನ ನಿಮ್ ಕೈಲಾದ್ರೆ ಭಗವಂತನ ಸೇವೆ ಮಾಡ್ಕೊಂಡು ಇರ್ಬೇಕು.
ಹೌದು, ಮಾಡಬೇಕು.
ಓಕೆ ಅಲ್ವಾ?
ಓಕೆ.
ಆಯ್ತು, thank you. ದೇವ್ರು ಒಳ್ಳೇದ್ ಮಾಡ್ಲಿ. ಸ್ನೇಹಿತರೆ, ನೋಡಿದ್ರಲ್ಲ, ಇವರು ಪಾಪ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ, ಅನಾಥರು ಅಂತ ಹೇಳ್ತಾರೆ. ಅನಾಥರಲ್ಲ, ಭಗವಂತನ ಮಗ. ಸೊ ಇಲ್ಲಿಗೆ ಇವತ್ತು ಬಂದಿದ್ದಾರೆ. ಇವರೆಲ್ಲರೂ ಪಾಪ ಕಷ್ಟಪಟ್ಟು ಅಲ್ಲಿಂದ ಕರ್ಕೊಂಡ್ ಬಂದು, ಹಿರಿಯೂರಲ್ಲ, ಸಾರಿ ಶಿರಾ, ಶಿರಾ ಹತ್ರ ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ.
ಅಲ್ಲ, ಶಿರಾ ಪಟ್ನಾಯಕ್ನಲ್ಲಿ ಸ್ಟೇಷನ್ ವಾಸ ಬರೋದು
ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ರು ಕೂಡ ನೀವು ಈ ತರ ಸಪೋರ್ಟ್ ಮಾಡಿದ್ರೆ ನಾವು ಇಂಥವ್ರು 100 ಅಲ್ಲ 1000 ಜನ ಬೇಕಾದ್ರೂ ಬಂದ್ರು ಖಂಡಿತವಾಗ್ಲೂ ನೋಡ್ಕೊಂತೀವಿ. ಇವತ್ತು ಬರೀ ಫೋನ್ಗಳು ಮಾಡ್ತಾರೆ ಅಷ್ಟೇ, ಅಲ್ಲಿ ಬಿದ್ದವ್ರು ಕರ್ಕೊಂಡೋಗಿ, ಇಲ್ಲಿ ಬಿದ್ದವ್ರು ಕರ್ಕೊಂಡೋಗಿ, ಅಲ್ಲಿ ಹಂಗಾಗೈತೆ, ಇಲ್ಲಿ ಹಿಂಗಾಗೈತೆ, ಮೊಬೈಲಲ್ಲಿ ಕರೆನ್ಸಿ ಇದೆ, ಮೊಬೈಲಲ್ಲಿ ಡೇಟಾ ಇದೆ ಅಂತ ದಯವಿಟ್ಟು ಸೇವೆ ಮಾಡಕ್ ಹೋಗ್ಬೇಡಿ. ಸಾಧ್ಯವಾದ್ರೆ ಈ ರೀತಿ ನೀವು ಒಂದು ಸೇವೆ ಮಾಡಿ, ನಿಮಗೂ ಭಗವಂತ ಒಳ್ಳೇದ್ ಮಾಡ್ತಾನೆ. ಒಂದು ಪೊಲೀಸ್ ಸ್ಟೇಷನ್ ಲೆಟ್ರು ಮಾಡಿ, ಈ ತರ ಒಂದು ಫೋಟೋ ತೆಗೆಸ್ಕೊಳ್ಳಿ, ನೇರವಾಗಿ ನಮ್ಮ ಆಶ್ರಮಕ್ಕೆ ಕರ್ಕೊಬನ್ನಿ. ಖಂಡಿತವಾಗ್ಲೂ ಎಷ್ಟೇ ಜನ ಕರ್ಕೊಬಂದ್ರು, ನೀವು ಅರ್ಧ ರಾತ್ರಿ ಕರ್ಕೊಂಬಂದ್ರು ನಮ್ಮ ಆಶ್ರಮದ ಗೇಟ್ ಯಾವಾಗ್ಲೂ ಓಪನ್ ಇರುತ್ತೆ. ನಾನು ಆಶ್ರಮದಲ್ಲೇ ಇರ್ತೀನಿ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ತರ ಸೇವೆ ಮಾಡೋ ಮನ್ಸಿದ್ದವ್ರಿಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋ ತಲುಪಿಸಿ. ನೆಗೆಟಿವ್ ಕಮೆಂಟ್ ಹಾಕೋದಕ್ಕಿಂತ ಮುಂಚೆ ಆಶ್ರಮಕ್ಕೆ ಬಂದು ಒಂದ್ಸತಿ ವಿಸಿಟ್ ಮಾಡಿ, ನಿಮ್ ಕೈಲಾದ್ರೆ ಸಹಾಯ ಮಾಡಿ. ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಮತ್ತೊಂದು ಮಾತಾಡ್ ಬಂದ್ರೆ ಬೇರೆ ಬೇರೆ ಮಾತುಗಳನ್ನ ಆಡೋದನ್ನ ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಂತೀರ ಯಜಮಾನ್ರೆ?
ಹೌದು ಹೌದಣ್ಣ,
ಕರೆಕ್ಟ್ ಅಲ್ವಾ? ಇಷ್ಟು ವರ್ಷದ ನಿಮ್ಮ ಎಕ್ಸ್ಪೀರಿಯನ್ಸ್ ಅಂದ್ರೆ ಇಷ್ಟು ವರ್ಷದ ಜೀವನ ಹೊರಗಡೆ ಕಳೆದಿದ್ರಲ್ಲ, ಎಷ್ಟು ಕಷ್ಟವಾಗಿದೆ, ಎಷ್ಟು ಸುಖವಾಗಿದೆ?
ಹೌದು. ಎಷ್ಟು ಕಷ್ಟ ಆಗಿದೆ ಅಂದ್ರೆ, ನಾನು ಹೇಳಬೇಕು ಅಂದ್ರೆ ಅಣ್ಣಾರು ನೋಡ್ದಂಗೆ ತನ್ನಷ್ಟು ಕಷ್ಟ ಯಾರು ಅನುಭವಿಸಿಲ್ಲ, ಅನುಭವಿಸೋದು ಬೇಡ ಅಂತ.
ಹ್ಮ್ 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 ಹ್ಮ್
ಅನುಭವಿಸಿಲ್ಲ ನನ್ನಷ್ಟು, ಅನುಭವಿಸೋದು ಬೇಡ ಅವರು ಅಂತ ನನ್ನ ಸಂಕಲ್ಪ.
ಊಟಕ್ಕೂ ಕಷ್ಟ ಆಗಿದೆಯಾ ನಿಮ್ಗೊಂದಿನಾದ್ರೂ? ಊಟಕ್ಕೂ ಕಷ್ಟ ಆಗಿದ್ಯಾ?
ಊಟದ ಅಂದ್ರೆ ಮಾಡ್ಕೊಂಬಕ್ಕಾಗ್ಲಾರ್ದು ಅಷ್ಟೇ.
ಹಾ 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 ಹಾ.
ಏಜ್ ಆತಲ್ಲ, 70 ವರ್ಷ ಆಗ್ತಾ ಬಂತು, ಏಜ್ ಆತ ಮಾಡ್ಕೊಂಬಕ್ಕೆ ಅಷ್ಟೊಂದು ನನಗೆ ಸಹಾಯ ಕೊಟ್ಟಿದ್ದ ನಮ್ಮೂರಾಗೆ.
ಆಸ್ತಿ ಗೀಸ್ತಿ ಏನು ಸಂಪಾದನೆ, ಆಸ್ತಿ ಏನು ಸಂಪಾದನೆ ಮಾಡಿಲ್ವಾ?
ಇಲ್ಲ, ಬೇಕಿಲ್ವಲ್ಲ, ಏನು ಹೊತ್ಕೊಂಡು ಹೋಗಿಲ್ವಲ್ಲ, ಸಂಪಾದನೆ ಮಾಡಿ ತಗೊಂಡು ಹೋಗೋದು, ಹೊತ್ಕೊಂಡು ಹೋಗೋದೇನು ಇಲ್ವಲ್ಲ, ಬಿಟ್ಟು ಹೋಗ್ಬೇಕಲ್ಲ.
ಏನು ಸಂಪಾದನೆ ಮಾಡಿ? ಹ್ಮ್ ಹ್ಮ್ ಎಲ್ಲ ಬಿಟ್ಟು ಹೋಗ್ಬೇಕು. ಎಷ್ಟೋ ಜನಕ್ಕೆ ಇನ್ನೂ ಅರ್ಥ ಆಗಿಲ್ವಲ್ಲ ಅದು.
ಅರ್ಥ ಆಗ್ಬೇಕು ಅಂದ್ರೆ ಮೈಕ್ ಇಕ್ಕೊಂಡು ಮಾತಾಡೋದು ನಾವು ಪಬ್ಲಿಕ್ ಆಗಿ.
ಕೋಟಿ ಕೋಟಿ ಬೇಕು ಅಂತಾರೆ ಯಜಮಾನ್ರೆ, ಕೋಟಿ ಬೇಕಂತಾರೆ.
ಹೌದು,
ಕೋಟಿ ಮಾಡೋಂಗ್ ಇನ್ನೂ ಕೋಟಿ ಮಾಡೋ ಆಸೆ.
ಹಾ,
ಕೋಟಿಲಿ ಯಾವ ತರ 1 ರೂಪಾಯಿ ಕಮ್ಮಿ ಆದ್ರೆ ಲಕ್ಷ ಬಿಡುತ್ತೆ ಅನ್ನೋ ಭಯ.
ಅದಕ್ಕೆ ಲಕ್ಷ ಆಗೋದಕ್ಕೆ ಲಕ್ಷಣ ಕೊಡ್ಬೇಕು ನಾವು, ಅದು ಲಕ್ಷ ಆಗುತ್ತೆ. ಲಕ್ಷಣ ಕೊಟ್ಟಿಲ್ಲ ಅಂದ್ರೆ ಲಕ್ಷ ಆಗಲ್ಲ.
Thank you, thank you sir, thank you. ಖಂಡಿತವಾಗ್ಲೂ ಆಶ್ರಯ ಕೊಡ್ತೀವಿ. ನಾನು ಒಂದೇ ಕೇಳ್ಕೊಳ್ಳೋದು, ಏನಾದ್ರೂ ಒಂಚೂರು ತೊಂದರೆ ಆದಾಗ ಫೋನ್ ಮಾಡ್ತೀವಿ, ದಯವಿಟ್ಟು ಸ್ಪಂದಿಸಿ.
ಅದಕ್ಕೆ ಬದಲು ಖಂಡಿತ.
Thank you sir, thank you ಅಮ್ಮ, Thank you. ನಿಮಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಯಜಮಾನ್ರೆ. ಭಗವಂತನ ಸನ್ನಿಧಿಗೆ ಬಂದಿದ್ದೀರಾ, ಚೆನ್ನಾಗಿರ್ತೀರಾ.
ಹ್ಮ್, ಅವನೇ ಮಾಡ್ಬೇಕ.
ಅಲ್ಲ, ನಾವ್ ಇದೇ ಆಶ್ರಮಕ್ಕೆ ಹೋಗ್ಬೇಕು, ಇವ್ರನ್ನ ಇಲ್ಲಿಗೆ ಸೇರಿಸ್ಬೇಕು ಅಂತ ಬಂದಿದ್ದ ಅವ್ರನ್ನ ಕರ್ಕೊಂಡು.
ಹ್ಞೂ ಶಿರಾ, ಯಾಕೆ ಹಂಗ ಅನ್ನಿಸ್ತು?
ನಿಂದು
ನನ್ಗೆ ಅಷ್ಟು ಸಂತೋಷ ಆತ ಅವತ್ತು ಬಂದ್ ದಿವಸ.
ದೊಡ್ಡಬಳ್ಳಾಪುರ. ಹಾ,
ಬಹಳ ಚೆನ್ನಾಗಿ ನೋಡ್ಕೊಂತೀರಾ ಈ ಆಶ್ರಮದಲ್ಲಿ ನೀವು. ಅವ್ರ ಸೇವೆ ಮಾಡೋದ್ ನೋಡಿದ್ರೆ ನನ್ಗೆ ಇವತ್ತೂ ಕಣ್ಣೀರ್ ಬರ್ತವೆ. ನಾನು ಎಷ್ಟೋ ಜನಕ್ಕೆ ಹೇಳ್ಕೊಂತೀನಿ ನನ್ನ ಗ್ರಾಮದಲ್ಲಿ, ಆ ಆಶ್ರಮ ನೋಡ್ಬಿಟ್ರೆ ನನ್ಗೂ ಬಿಟ್ಟು ಹೋಗಕ್ ಆಗ್ತಾ ಇಲ್ಲ, ನಾವು ಇಲ್ಲೇ ಇರ್ಬೇಕೇನೋ ಅಷ್ಟೊಂದು ಮನ್ಸು ನನ್ಗೆ.
ಏ ಬೇಡ ಬೇಡ, ಅಂತ ಪರಿಸ್ಥಿತಿ ಬೇಡ.
ಭಗವಂತನೇ ಇಲ್ಲೇ ಇದ್ದಾನೆ.
ಅವನ ಸನ್ನಿಧಿನಾಗ ನಾವಿರಕ್ಕೇನು ಅನ್ನಿಸ್ತೈತೆ ಒಂದೊಂದ್ಸರಿ.
ತುಂಬಾ ಧನ್ಯವಾದ. ಅಷ್ಟು ದೂರದಿಂದ ಈ ವಯಸ್ಸಲ್ಲಿ ಇನ್ನೊಬ್ರಿಗೆ ಸಹಾಯ ಮಾಡೋ ಮನ್ಸಿದೆಯಲ್ಲ ನಮ್ಮ.
ಅದು ನನಗೆ
ಅವರು ಲೈಫ್ ಲಾಂಗು ಹಿಂಗೆ ಸೇವೆ ಮಾಡ್ಕೊಂಡೇ ಬಂದವ್ರು ಬಿಡಿ
ಅದನ್ನೇ ಸೇವೆ, ಅದನ್ನೇ ಸೇವೆ ಅನ್ನೋದು.
ಜನಸೇವೆ ಜನಾರ್ದನ್ ಸೇವೆ ಅಂತ ನಾನು.
ಅವರು.
ಜನಗಳ ಸೇವೆ ಜನಾರ್ದನ ಸೇವೆ. ಹಿರಿಯರು ಹೇಳಿದ್ದಾರೆ, ಜನಗಳ ಸೇವೆನೇ ಜನಾರ್ದನ ಸೇವೆ, ಪರಮಾತ್ಮನ ಸೇವೆ.
Thank you. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ. ತುಂಬಾ ಖುಷಿ ಆಯ್ತು. ಇವರು ತುಂಬಾನೇ ವಿಚಾರವಂತರು. ದಿನೇ ದಿನೇ ವಿಚಾರಗಳನ್ನ ನಾನು ತಿಳ್ಕೊಳ್ಳೋದಕ್ಕೊಂದು ಸಹಾಯ ಆಯ್ತು. ನಿಮಗೆ ಗೊತ್ತಿರೋ ವಿಚಾರಗಳನ್ನ ನಾನು ತಿಳಿಸ್ಕೊಡಿ ಸ್ವಲ್ಪ ಸ್ವಲ್ಪ.
ಹೌದು ಹೌದು,
ಇನ್ನೂ ನಾನು ತಿಳ್ಕೊಳ್ಳೋದು ಸಮಾಜದಲ್ಲಿ ತುಂಬಾ ಇದೆ.
ಇದೆ ಇದೆ.
ಹಾ
ನಾವು ತಿಳ್ಕೊಂಡಿರಲಿಲ್ಲ.
ಹ್ಮ್
ನಾವು ಒಂದು ದೊಡ್ಡ ವ್ಯಕ್ತಿ, ಗಣ್ಯ ವ್ಯಕ್ತಿ ತಾಗೆ ಸೇರ್ಕೊಂಡು ಅವರು ಪ್ರಸಾದ ಮಾಡಿಕೊಂಡು ನಾವು ಅವ್ರ ಜೊತೆ ಪ್ರಸಾದ ಉಂಡ್ಕೊಂಡು ಜೊತೆಲಿದ್ದು ಕಲ್ತಿರೋದು ಅಣ್ಣರಿಗೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಆ ವ್ಯಕ್ತಿ ಇಂಜಿನಿಯರ್.
ಒಬ್ರು ರಿಟೈರ್ಡ್ ಇಂಜಿನಿಯರ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಮನೆ ಮಾಡಿಕೊಂಡು ಓಂ ಶಾಂತಿ ಆಶ್ರಮ ಓಪನ್ ಮಾಡಿದ್ರು ಒಂದು 20 ವರ್ಷದ ಮುಂಚೆ.
ಹ್ಮ್
ಆ ಆಶ್ರಮದ ಎಲ್ಲ ಉಸ್ತುವಾರಿ ಯತ್ನೆ ನೋಡ್ಕೊಂತಿದ್ದ.
ಹ್ಮ್
ಅವರು ಒಂದು 10 ವರ್ಷ ಆಯ್ತಾ ಸತ್ತೋಗ್ಬಿಟ್ರು.
ಹೀರೋ.
ಅದಾದ್ಮೇಲೆ ಈತನಿಗೆ ಯಾರು ಇಲ್ಲ.
Thank you sir. ಖಂಡಿತವಾಗ್ಲೂ ನಾವಿದ್ದೀವಿ.
ಹ್ಮ್ ಹ್ಮ್
ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ. ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ. ಶನೇಶ್ವರ ಒಳ್ಳೇದ್ ಮಾಡಲಿ, ಆರಾಮಾಗಿರಿ ಯಜಮಾನ್ರೆ, ಇರೋಷ್ಟು ದಿನ ಖುಷಿಯಾಗಿರಿ.
ಹೌದು ಹೌದು, ಇರ್ತೀವಿ ಬಿಡಿ, ಇರ್ತೀವಿ, ಇರ್ಬೇಕು ಅಂತಾನೆ ಬಂದಿದ್ವಿ, ಇದ್ದೂ ಇರ್ತೀವಿ, ಇದಂತೂ ಗ್ಯಾರಂಟಿ ಆಯ್ತು.
ಆಯ್ತು ಆಯ್ತು, thank you sir, thank you, ಒಳ್ಳೇದಾಗಲಿ.
ಹಾ, ಯಾಕೆಂದ್ರೆ ಭರವಸೆ
ಅದ್ರಲ್ಲಿ ಒಂಚೂರು
ಬಾಳೆ.
ನೆಮ್ಮದಿಯಿಂದ ನಿಲ್ದಾಣ ಸೇರ್ಬೇಕು.
ಒಂಚೂರು.
ಯಾವ ನಿಲ್ದಾಣ?
ಏನದು ನೆಮ್ಮದಿಯ ನಿಲ್ದಾಣ
ನೆಮ್ಮದಿಯ ನಿಲ್ದಾಣ ಅಲ್ಲೇ ಇದೆ ನಿಲ್ದಾಣ.
ಮೇಲ್ಗಡೆ ಇದೆ.
ಇದು ಓಡಾಡುವ ನಿಲ್ದಾಣ ಇದು.
ಹಾ,
ಇವು ಆತ್ಮ ಆಡುವಂತು ಅಂದ್ರೆ ಅದು ನಿಲ್ದಾಣ ಅಲ್ಲಿದೆ.
ನೆಮ್ಮದಿಯ ನಿಲ್ದಾಣ.
ಚಿತ್ರ ಸಮೇತ ತೋರಿಸ್ತೀವಿ ಆ ನಿಲ್ದಾಣವನ್ನ, ಚಿತ್ರ ಸಮೇತ
Thank you sir, thank you, thank you sir, ಒಳ್ಳೇದಾಗ್ಲಿ.
ನಿಲ್ದಾಣ ಹೆಂಗಿದೆ ಅನ್ನೋದಕ್ಕೆ. ನೋಡ್ಬೇಕು ನಿಮ್ಮಂತ ನಿಲ್ದಾಣವನ್ನು.